ನಿಮ್ಮ ಮನೆಯಲ್ಲಿ ದುಷ್ಟಶಕ್ತಿ ಇದ್ದರೆ ಅಥವಾ ನಿಮಗೆ ಯಾರಾದರೂ ಮಾಟ ಮಾಡಿಸಿದ್ದರೆ ಈ ಲಕ್ಷಣಗಳು ಕಾಣಿಸಿಕೊಳ್ಳುತ್ತವೆ. ಕೆಲವೊಮ್ಮೆ ಎಷ್ಟೇ ಪ್ರಯತ್ನ ಪಟ್ಟರೂ ಮನೆಯಲ್ಲಿ ಜಗಳ, ಆರ್ಥಿಕ ನಷ್ಟ, ಮನೆಗೆ ಏನಾದರೂ ಹೊಸ ವಸ್ತು ಅಥವಾ ಒಡವೆ ತಂದಾಗ ಮನೆಯಲ್ಲಿ ನೆಮ್ಮದಿಯೇ ಇಲ್ಲದಂತಾಗುವುದು. ಮನೆಯಲ್ಲಿ ಯಾರಿಗಾದರೂ ಸದಾ ಅನಾರೋಗ್ಯ ಸಮಸ್ಯೆ ಇರುವುದು. ಇದಕ್ಕೆಲ್ಲ ನಿಮ್ಮ ಮನೆಯಲ್ಲಿರುವ ನಕಾರಾತ್ಮಕ ಅಥವಾ ದುಷ್ಟಶಕ್ತಿಗಳು ತಲೆದೂಗುತ್ತಿರುತ್ತವೆ. ಇಂತಹ ದುಷ್ಟಶಕ್ತಿಗಳು ಮನೆಯನ್ನು ಪ್ರವೇಶಿಸಿದಾಗ ಕೆಲವು ನಿರ್ದಿಷ್ಟ ಸೂಚನೆಗಳು ಕಾಣಿಸಿಕೊಳ್ಳುತ್ತವೆ. ಅವುಗಳನ್ನು ಸರಿಯಾದ ಸಮಯದಲ್ಲಿ ಸರಿಯಾದ ವಿಧಾನದಲ್ಲಿ ಗುರುತಿಸಿ ಪರಿಹಾರ ಕಂಡುಕೊಳ್ಳಬೇಕಾದದ್ದು ಬಹಳ ಮುಖ್ಯವಾಗಿರುತ್ತದೆ. ಆದ್ದರಿಂದ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಅಥವಾ ದುಷ್ಟಶಕ್ತಿ ಇದೆ ಎಂದು ಕೆಲವು ಸೂಕ್ಷ್ಮ ಸೂಚನೆಗಳಿಂದ ತಿಳಿದುಕೊಳ್ಳಬೇಕು. ಅವುಗಳೆಂದರೆ ಮನೆಯಲ್ಲಿ ಕಿರಿಕಿರಿ, ಸದಾ ಜಗಳ, ಭಿನ್ನಾಭಿಪ್ರಾಯಗಳು ಹೆಚ್ಚಾಗುವುದು, ಮನೆಯಲ್ಲಿ ಒಗ್ಗಟ್ಟು ಇರುವುದಿಲ್ಲ, ಕುಟುಂಬದ ಸದಸ್ಯರು ಪದೇ ಪದೇ ಅನಾರೋಗ್ಯಕ್ಕೆ ಒಳಗಾಗುವುದು, ಎಷ್ಟೇ ಚಿಕಿತ್ಸೆ ನೀಡಿದರೂ ಗುಣವಾಗದಿರುವುದು, ಯಾವಾಗಲೂ ಯಾರ ಮೇಲಾದರೂ ಕೂಗಾಡುತ್ತಾ ಇರುವುದು, ಮನೆಯಲ್ಲಿ ಅಶಾಂತಿಯ ವಾತಾವರಣ ಉದ್ಭವಿಸುವುದು, ಕೆಲಸದಲ್ಲಿ ಅಡೆತಡೆಗಳು, ಯಶಸ್ಸು ಸಿಗದಿರುವುದು, ಅನಗತ್ಯವಾಗಿ ಹಣದ ನಷ್ಟವಾಗುವುದು ಅಥವಾ ಖರ್ಚು ಹೆಚ್ಚಾಗುವುದು, ಮನೆಯಲ್ಲಿ ಭಯದ ವಾತಾವರಣ ಅಥವಾ ಯಾರೋ ಇದ್ದಾರೆ ಎಂಬ ಭಾವನೆ ಮೂಡುವುದು, ವಿಶೇಷವಾಗಿ ರಾತ್ರಿಯಲ್ಲಿ ಭಯದ ವಾತಾವರಣ ಇರುವುದು, ಮನಸ್ಸಿಗೆ ಶಾಂತಿ ಇಲ್ಲದಿರುವುದು, ಆತಂಕ, ಭಯದ ಜೊತೆಗೆ ಖಿನ್ನತೆಗೆ ಒಳಗಾಗುವುದು, ತುಳಸಿ ಗಿಡ ಒಣಗಿ ಹೋಗುವುದು. ಮನೆಯ ಅಂಗಳದಲ್ಲಿರುವ ಪವಿತ್ರ ತುಳಸಿ ಗಿಡವು ನೀವು ಎಷ್ಟೇ ಆರೈಕೆ ಮಾಡಿದರೂ ಪದೇ ಪದೇ ಒಣಗಿ ಹೋದರೆ ಅದು ನಿಮ್ಮ ಮನೆಗೆ ಬರಲಿರುವ ಗಂಡಾಂತರ ಅಥವಾ ದುಷ್ಟಶಕ್ತಿಯ ಇರುವಿಕೆಯನ್ನು ಮುಂಚಿತವಾಗಿ ಸೂಚಿಸುವ ಸಂಕೇತ ಅಥವಾ ಲಕ್ಷಣವಾಗಿದೆ.
ತುಳಸಿ ಗಿಡ ಒಣಗುವುದರಿಂದ ಮನೆಗೆ ಹಾನಿ, ಹಣದ ನಷ್ಟ, ಅತಿಯಾದ ಸಾಲ ಬರುವುದು. ಹಾಲು ಅಥವಾ ಆಹಾರ ಪದಾರ್ಥಗಳು ಬೇಗ ಕೆಡುವುದು. ನೀವು ತಾಜಾ ತಂದ ಹಾಲು, ಮೊಸರು ಅಥವಾ ಬೇಯಿಸಿದ ಆಹಾರ ಪದಾರ್ಥಗಳು ಅತಿ ಶೀಘ್ರವಾಗಿ ಅಥವಾ ಪದೇ ಪದೇ ಕೆಟ್ಟು ಹೋಗುವುದು. ಕೈಯಲ್ಲಿರುವ ಹಸಿರು ಬಳೆ ಒಡೆಯುವುದು.